ಸ್ನೇಹಿತರೆ, ಈಗ ನೀವು ನೋಡ್ತಿರ್ಬೋದು ಛತ್ರಪತಿ ಶಿವಾಜಿ ಅವರ ಸ್ಟ್ಯಾಚು, ತುಂಬಾ ಸಕ್ಕತ್ತಾಗಿದೆ. ಹೀಗಷ್ಟೇ ನಾಷ್ಟ ಮಾಡ್ಕೊಂಡು ನನ್ನ ಜರ್ನಿನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಏನೋ ವಡಪಾವ್ ಅಂತೆ ಅದು, ಏನೇನೋ ಡಿಫ್ರೆಂಟ್ ಡಿಫ್ರೆಂಟ್ ಊಟಗಳು, ಬಟ್ ತಿಂದ್ಬಿಟ್ಟಾದ್ಮೇಲೆ ಎನರ್ಜಿ ಇದ್ರೆ ಸಾಕು. ಅದಕ್ಕೆ ಹೆಂಗೋ ತಿನ್ಕೊಂಡು ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬನ್ನಿ, ಇನ್ನೂ ಟೈಮ್ ವೇಸ್ಟ್ ಮಾಡ್ದೆ ಬೇಗ ಬೇಗ ರಾಜಮಾಚಿ ತಲುಪೋಣ. ಆ ಸ್ನೇಹಿತರೆ, ಈಗಷ್ಟೇ ನೋಡಿದ್ರಲ್ಲ ಆ ವ್ಯಕ್ತಿನ, ಫಿಫ್ಟಿ ಫೋರ್ ಏಜ್. ಆ ಆ ಏಜ್ ಅಲ್ಲಿ ಮಹಾರಾಷ್ಟ್ರದಿಂದ ಕನ್ಯಾಕುಮಾರಿವರೆಗೂ ಸೈಕ್ಲಿಂಗ್ ಮಾಡ್ತಾರಂತಂದ್ರೆ ತುಂಬಾನೇ ಗ್ರೇಟ್ ಅಂತ ಹೇಳ್ಬೋದು. ನೋಡಿ, ಇಂಥವ್ರನ್ನೆಲ್ಲ ನೋಡಿದಾಗ ನಮಗೂ ಇನ್ನೂ ಇನ್ಸ್ಪಿರೇಷನ್ ಆಗುತ್ತೆ ಅಂಡ್ ಇನ್ಸ್ಪೈರ್ ಆಗುತ್ತೆ ಈ ತರ ಜರ್ನಿನ ಇನ್ನು. Okay, bye bye. And ಹಾ, ಇನ್ನು ಜರ್ನಿನ ತುಂಬಾ ದೂರ ಇದ್ರೂ ಪರವಾಗಿಲ್ಲ, ಒಂದ್ ಜೋಶಲ್ಲಿ ಮಾಡೋಣ ಅಂತ ಒಂದು ಇದು ಬರುತ್ತೆ. ಅಂಡ್ ಇನ್ನೇನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ. ಅಂಡ್ ಅವ್ರ ಹೆಸರು ಮಹಾದೇವ್ ಅಂತ. ಅಂಡ್ ಅದೇ ನನ್ನ ಕಾಂಟ್ಯಾಕ್ಟ್ ನಂಬರ್ ಇಸ್ಕೊಂಡು ನಿಮ್ಗೆ ಏನೇ ತೊಂದರೆ ಇದ್ರೆ ಫೋನ್ ಮಾಡಿ ಇಲ್ಲಿ ಕೊಲ್ಲಾಪುರದಲ್ಲಿ ಅಂದ್ರು. ಬಟ್ ಆಕ್ಚುಲಿ ನಾನು ಕೊಲ್ಲಾಪುರದಿಂದ ಸತ್ರಾಗ್ ಹೋಗೋಣ ಅನ್ಕೋತಾ ಇದ್ದೀನಿ. ಒನ್ ಟ್ವೆಂಟಿ ಕಿಲೋಮೀಟರ್ಸ್ ಇದೆ. ನೈಟ್ ಎಲ್ಲ ಟ್ರಾವೆಲ್ ಮಾಡಿದ್ರೆ ಆರಾಮಾಗಿ ಹೋಗ್ಬಿಡ್ತೀನಿ. ಹ್ಮ್ ಯೋಚನೆ ಮಾಡ್ತಾ ಇದ್ದೀನಿ ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಫಸ್ಟ್ ರಾಜ್ಮಾಚೆ ತಲುಪೋಣ ಅಂಡ್ then ಅಲ್ಲಿ ಡಿಸೈಡ್ ಮಾಡೋಣ ಸತ್ರಾಗ್ ಹೋಗೋದಾ ಬೇಡವಾ ಅಂತ. ಕ್ಯಾ ಚಿಕನ್ ರೈಸ್ ಬೈ? ಹಾ, ಚಿಕನ್ ರೈಸ್ they ದೋ. ಗೈಸ್, ಈಗಷ್ಟೇ ಚಿಕನ್ ರೈಸು ಒಂದು ಆಮ್ಲೆಟ್ ತಿನ್ಕೊಂಡು ನನ್ನ ಜರ್ನಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಂಡ್ ಒಂದ್ ಮಾತು ಹೇಳ್ಬೇಕು ಅಂದ್ರೆ, ಮಹಾರಾಷ್ಟ್ರದಲ್ಲಿರೋ ಜನಗಳಂತೂ ತುಂಬಾನೇ ಪ್ರೀತಿ ತೋರಿಸ್ತವ್ರೆ. ನಾನು ಎಂಟ್ರಿ ಆಗ್ಬೇಕಾದಾಗ ಮೊದಲನೇ ದಿನ ತುಂಬಾನೇ ಭಯ ಇತ್ತು, ಇಲ್ಲಿ ಹೆಂಗಿರುತ್ತೋ ಏನೋ, ಯಾಕ ಅದು ಅಲ್ಲದೆ ಫಸ್ಟ್ ಟೈಮ್ ಅಲ್ವಾ ಸೋಲೋ ರೈಡು, ಅದು ಔಟ್ ಆಫ್ ಸ್ಟೇಟ್ಗೆ. ಸೊ ಎಲ್ಲ ಒಂದ್ ಕಡೆ ತುಂಬಾ ಭಯ ಇತ್ತು, ಹೆಂಗಿರುತ್ತೋ ಏನೋ, ಸೇಫ್ಟಿ ವೈಸ್ ಆಗ್ಲಿ ಅಂಡ್ ಇಲ್ಲಿರೋ ಜನಗಳ ಬಗ್ಗೆ ಆಗ್ಲಿ. ಬಟ್ ತುಂಬಾನೇ ಒಳ್ಳೆಯವರು ಅಂಡ್ ತುಂಬಾನೇ ಸಪೋರ್ಟ್ ಮಾಡ್ತಾರೆ. ಅಂಡ್ ನೀವೇನ್ ಪ್ರೀತಿ ತೋರಿಸಿದ್ರು ಅಷ್ಟ್ ಪ್ರೀತಿ ಇಲ್ಲೂ ತೋರಿಸ್ತಿದಾರೆ, ಯಾವುದೇ ರೀತಿಯ ತೊಂದರೆ ಇಲ್ಲ. ಅಂಡ್ ಇಲ್ಲಿರೋ ಜನಗಳು ಅಷ್ಟೇ ತುಂಬಾನೇ ಪ್ರೀತಿ ಪ್ರೀತಿ ಮಾಡ್ತಾರೆ, ಪ್ರೀತಿ ತೋರಿಸ್ತಾರೆ. ಆಲ್ಮೋಸ್ಟ್ ನನ್ನ ಕೊಲ್ಲಾಪುರದಲ್ಲಿ ಕನ್ನಡದವ್ರು ಸುಮಾರು ಸುಮಾರು ಜನ ಸಿಕ್ಕಿದ್ರು. ಅದ್ರಲ್ಲೂ ಬೇಜಾರಾಗಿ ಉಡುಪಿ ಅವರೇ, ಆಲ್ಮೋಸ್ಟ್ ಉಡುಪಿ ಪೀಪಲ್ಸ್ ಎಲ್ಲ ಇಲ್ಲೇ ಸೆಟ್ಲ್ ಆಗಿರೋ ತರಾನೇ ಅನ್ಸಿದ್ರು. ಅಂಡ್ ಮಹಾರಾಷ್ಟ್ರ ಕೂಡ ತುಂಬಾನೇ ಒಳ್ಳೆ ಪ್ಲೇಸು. ಯಾರೆಲ್ಲ ಸೋಲೋ ಟ್ರಾವೆಲಿಂಗ್ ಮಾಡ್ತೀರಾ, ತಲೆನೋವಿಲ್ದೆ ಆರಾಮಾಗಿ ನೀವು ಟ್ರಾವೆಲ್ ಮಾಡ್ಬೋದು, ಯಾಕಂದ್ರೆ ಅಷ್ಟು ಸೇಫ್ಟಿ ಇದೆ ಇಲ್ಲೂ ಸಹ. ಸ್ನೇಹಿತರೆ, ನಾವಿದ್ದೀವಿ ಈಗ ಪುಣೆ ರೋಡಲ್ಲಿ. ಅಂಡ್ ನೀವು ಇವಾಗ ನೋಡ್ಬೋದು top of the hill Pune highway road ಹತ್ರ ಇರುವಂತ ಕರಾಡ ಅನ್ನೋ ಒಂದು ರೋಡಲ್ಲಿ ಇದೀವಿ. ಆಲ್ಮೋಸ್ಟ್ ಟಾಪ್ ಬಂದಿದೀವಿ ನಾವು, ನೋಡ್ತಾ ಇರ್ಬೋದು.
ಹಾ, ಮುಂದ್ಗಡೆ ವ್ಯೂನು ಸಕ್ಕತ್ತಾಗಿದೆ. ಇವತ್ತು ಬಿಸಿಲು ಮಾತ್ರ ತುಂಬಾನೇ ಇದೆ ಗಾಯ್ಸ್. ಹಾ, ಆದ್ರೂ ಹೆಂಗನ ಮಾಡಿ ಇವತ್ತು ರಾಜಮಾಚಿ ತಲುಪ್ಬಿಡ್ಬೇಕು. ಬನ್ನಿ, ಜರ್ನಿನ ಕಂಟಿನ್ಯೂ ಮಾಡ್ತಾ ಹೋಗೋಣ. ಫ್ರೆಂಡ್ಸ್, ಪುಣೆ ರೋಡಲ್ಲಿ ಹೋಗ್ತಿದ್ನಾ, ಸುಮ್ನೆ ಯಾವ್ದೋ ಗ್ಯಾನ್ದಲ್ಲಿ ಲೆಫ್ಟ್ ಸೈಡ್ ತಿರುಗಿದೆ, ನೋಡಿದ ತಕ್ಷಣ ಶಾಕಿ ಆಗೋದು ನೋಡಿ, ಡೈನೋಸರ್. ಏ ಅಪ್ಪ, ಒಂದ್ಸಲ ಗಾಬರಿನೇ ಆಗೋಯ್ತು. ಅಂಡ್ ಅದಕ್ಕೂ ಒಂದ್ ಹಾಯ್ ಹೇಳ್ಬಿಟ್ಟು ಮತ್ತೆ ಜರ್ನಿನ ಕಂಟಿನ್ಯೂ ಮಾಡೋಣ ಬನ್ನಿ. ಫ್ರೆಂಡ್ಸ್, ಸೈಕಲ್ ತುಳ್ಕೊ ಬರ್ತಿದ್ನಾ, ನೀವಲ್ಲಿ ನೋಡ್ರಿ, ಯಾವ್ದೋ ಗೌರ್ಮೆಂಟ್ ಬಸ್ ಕಾರ್ಗ್ ಬಿದ್ದಿರೋದು. ಒಬ್ಬೊಬ್ಬೊಬ್ಬೊಬ್ಬ ಫುಲ್ಲು ನಜ್ಜೋಗೈತೆ ಹಿಂದ್ಗಡೆ. ನೋಡ್ತಾ ಇರ್ಬೋದು ಅಲ್ಲಿ ಫುಲ್ ಹಿಂದ್ಗಡೆ ಅಂತೂ ಚಿಂದಿ, ಬಸ್ ಬಸ್ ಮುಂದ್ಗಡೆ ಗ್ಲಾಸ್ ಎಲ್ಲ ಹೊಡೆದೋಗೈತೆ. ಕ್ಯಾ ಹುವಾ ಭಯ್ಯ? ಆಕ್ಸಿಡೆಂಟ್? कोई को कुछ नहीं हुआ ना? ಏನೂ ಆಗಿಲ್ಲ. ಅಬ್ಬಬ್ಬಬ್ಬ, ಆದ್ರೆ ಯಾರಿಗೇನು ಆಗಿಲ್ವಂತೆ ಗೈಸ್. ಫುಲ್ ಹಿಂದ್ಗಡೆ ಅಂತ ಚಿಂದಿ ಆಗೋಗೈತೆ. ಬಾಬಾ, ಈ ತರದೆಲ್ಲ ನೋಡ್ಬಿಟ್ರೆ ಡ್ರೈವಿಂಗ್ ಮಾಡಕ್ಕೆ ಒಂದ್ ಸ್ವಲ್ಪ ಭಯ ಆಗುತ್ತೆ. ಬಟ್ ಯಾರಿಗೇನು ಆಗಿಲ್ಲ, ಅಷ್ಟೇ, ಅದಷ್ಟೇ ಖುಷಿ. ಮೇ ಆಸ್ಟ್ರೇಲಿಯಾ ಹಾ ಸೈಕಲ್ ಮೇ. ಆಪ್ಕಾ ನಾಮ್? ಓಂ. ಹೇಗೆ ಭಯ್ಯ? ಈಗ ನೀವು ನೋಡ್ತಿರುವಂತದ್ದು ಕರಾಡ ಅಂತ, ರಾಜಮಾಚಿ ವಿಲೇಜ್ ಪಕ್ಕದಲ್ಲಿರುವಂತದ್ದು ಕರಾಡ. ಅಂಡ್ ಇಲ್ಲೊಂದು ಅದ್ಭುತವಾದಂತ ಆ, ಏನು ಸ್ಥಳ ಇದೆ, ಅದನ್ನ ತೋರಿಸ್ತಾ ಹೋಗ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ಒಂದ್ ಸ್ವಲ್ಪ ಸಿಟಿನ ತೋರಿಸ್ತೀನಿ ನೋಡಿ. ಆ ಕಾಮ್ರೇಡ್ಸ್, ಹಾಗೆ ಹೇಳಿದ್ನಲ್ಲ, ಕರಾಡದಲ್ಲಿ ಒಂದು ಅದ್ಭುತವಾದಂತ ಸ್ಥಳ ಇದೆ ಅಂಡ್ ಏನೋ ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತ. ಬನ್ನಿ, ಆ ಸ್ಥಳದ ಚರಿತ್ರೆ ಅಂಡ್ ಅದ್ ಯಾವ್ದು ಅಂತ ತೋರ್ಸ್ತಾ ಹೋಗ್ತೀನಿ. ಅಂಡ್ ಖಂಡಿತ ನೀವು ಸರ್ಪ್ರೈಸ್ ಆಗ್ತೀರಾ. ಸೊ ಗೈಸ್, ಇದೆ ಅದೇ ಎಂಟ್ರಿ ಜಾಗ. ಅಂಡ್ ಇಲ್ಲಿಂದ ನನ್ನ ಸೈಕಲ್ನ ಪಾರ್ಕ್ ಮಾಡ್ಬಿಟ್ಟು ಆ ಸ್ಥಳಕ್ಕೆ ಕರ್ಕೋಗ್ತೀನಿ ಬನ್ನಿ.
ಆ ನಮಸ್ಕಾರ ಸ್ನೇಹಿತರೆ, ಹಾಗೆ ನಿಮ್ಗೊಂದು ಸರ್ಪ್ರೈಸ್ ಅಂತ ಹೇಳಿದೆ. ಆ ಸರ್ಪ್ರೈಸ್ ಏನು ಅಂತಂದ್ರೆ, ನಾವಿವಾಗಿದ್ದೀವಿ ಮಹಾರಾಷ್ಟ್ರದ ಕರಾಡಲ್ಲಿ. ಕರಾಡ್ ಬಂದ ತಕ್ಷಣ ನಿಮ್ಗೆ ಎರಡು ಒಂದು ನದಿಗಳು ಫೇಮಸ್ ಇದೆ. ಒಂದು ಬಂದು ಕೃಷ್ಣ ನದಿ, ಇನ್ನೊಂದು ಬಂದು ಕೋಯಾ ನದಿ. ಇವಾಗ ನೀವು ಅಲ್ಲಿ ನೋಡ್ತಿರುವಂತದ್ದು ಕೃಷ್ಣ ನದಿ, ಆ ರೀತಿ ಹಾದು ಹೋಗ್ತಾ ಇರುತ್ತೆ. ಅಂಡ್ ಇಲ್ಲಿಗೆ ಬಂದ್ರೆ ಕೋಯಾ ನದಿ. ಈ ಎರಡೂ ಸೇರುವಂತ ನದಿಗೆ ಏನಂತಾರೆ ಅಂದ್ರೆ ಪ್ರಯಾಗ್ ಅಂತ ಕರೀತಾರೆ. ಅಂಡ್ ಈಗ ಕೃಷ್ಣ ನದಿ ಬಗ್ಗೆ ಹೇಳ್ತಾ ಹೋಗ್ಬೇಕು ಅಂದ್ರೆ, ಈ ಒಂದು ನದಿ ಸುಮಾರು ಸಾವಿರದ ನಾನೂರು ಕಿಲೋಮೀಟರ್ ಅಷ್ಟು ಉದ್ದ ಇದ್ದು, ಆ ಈ ಒಂದು ನದಿ ಮಹಾರಾಷ್ಟ್ರ, ಕರ್ನಾಟಕ, ತೆಲಂಗಾಣ ಹಾಗೂ ಆಂಧ್ರ ಪ್ರದೇಶ ಸೇರಿದಂತೆ ನಾಲ್ಕು ರಾಜ್ಯಗಳ ಮೇಲೆ ಹಾದು ಹೋಗಿ ಕೊನೆಗೆ ಬಂಗಾಲ ಕೊಲ್ಲಿನ ಸೇರುತ್ತೆ. ಅಂಡ್ ಈ ಒಂದು ಈ ಒಂದು ನದಿನ ನಂಬ್ಕೊಂಡು ಸಾವಿರಾರು ರೈತರು, ಕೋಟ್ಯಾಂತರ ಜನಗಳು ಈ ಒಂದು ನದಿ ನಂಬ್ಕೊಂಡಿದ್ದಾರೆ. ಫಾರ್ ಎಕ್ಸಾಂಪಲ್ ರೈತರಾದ್ರೆ ಬೆಳೆ ಬೆಳೆಯಕ್ಕಾಗಿರ್ಬೋದು, ಅಂಡ್ ಜನಗಳಾದ್ರೆ ಕುಡಿಯೋಕೆ. ಅಂಡ್ ಕೋಯ ನದಿ ಬಗ್ಗೆ ತಿಳಿಸ್ತಾ ಹೋದ್ರೆ, ಈ ಒಂದು ನದಿ ಸುಮಾರು ನೂರ ಏಳು ಕಿಲೋಮೀಟರ್ ಅಷ್ಟು ಉದ್ದ ಇರುತ್ತೆ. ಈ ಒಂದು ಕೋಯ ನದಿದ ವಿಶೇಷತೆ ಏನು ಅಂತಂದ್ರೆ, ಈ ಕೋಯಾ ನದಿ ಡ್ಯಾಮ್ ನಿಂದ ವಿದ್ಯುತ್ನ ಏನು ವಿದ್ಯುತ್ ತಯಾರಿಸಿ ಮಹಾರಾಷ್ಟ್ರದ ಹಲವಾರು ಊರುಗಳಿಗೆ ಬೆಳಕನ್ನ ಕೊಡ್ತಾ ಹೋಗುತ್ತೆ ಈ ಒಂದು ಕೋಯ ನದಿ. ಅಂಡ್ ಇವಾಗ ನೀವು ನೋಡ್ತಿರುವಂತದ್ದೇ ಏನು ಕೋಯ ನದಿ ಹಾಗೂ ಕೃಷ್ಣ ನದಿ ಎರಡರ ಸಂಗಮ. ಅಂಡ್ ಅದನ್ನ ಅಂತಾರೆ ಪ್ರಯಾಗ್ ಅಂತ. ನೀವು ಇವಾಗ ನೀವು ನೋಡ್ತಿರ್ಬೋದು ಎಷ್ಟು ಅದ್ಭುತವಾಗಿದೆ ಅಂತ. ನನಗಂತೂ ತುಂಬಾನೇ ಖುಷಿ ಆಯ್ತು ನೋಡಿ. ಬೆಳಗ್ಗೆ ಒಂದು ಸುಮಾರು ಒಂದು ಆ ಎಪ್ಪತ್ತೆಂಬತ್ತು ಕಿಲೋಮೀಟರ್ ತುಳಿತೀನಿ ಸೈಕಲ್ನ. ತುಂಬಾ ಆಯಾಸ ಆಗುತ್ತೆ, ತುಂಬಾ ಬಿಸಿಲಿರುತ್ತೆ, ಒಂದೊಂದ್ಸಲ ಮಳೆ ಬರುತ್ತೆ. ಇದಿಷ್ಟು ಎಲ್ಲ ಇದ್ದಾಗ ನಾನು ಏನೋ ಒಂದು ಡೆಸ್ಟಿನೇಷನ್ ಅನ್ಕೊಂಡು ರೀಚ್ ಆದಾಗ ಅಲ್ಲಿ ನೋಡಿ ಈ ರೀತಿಯಾದಂತ ಸ್ಥಳಗಳು. ಅಂಡ್ ನಿಮ್ಗೆ ಹಾಗೆ ತೋರಿಸಿದಂತ ಎಷ್ಟೊಂದು ವ್ಯೂ ಪಾಯಿಂಟ್ಸ್ ಗಳಿರ್ಬೋದು ಅಂಡ್ ವ್ಯೂಸ್ ಇರ್ಬೋದು, ಇದೆಲ್ಲ ನೋಡಿದಾಗ ಮನ್ಸಿಗೆ ಹೇಳಕ್ಕಾಗಲ್ಲ, ಅಷ್ಟು ಖುಷಿ ಆಗುತ್ತೆ. ಸೊ ಈ ಒಂದು ಟ್ರಾವೆಲಿಂಗ್ ನಲ್ಲಿ ಏನ್ ಸಿಗುತ್ತೆ ಅಂದ್ರೆ ಇದೆ ಮೆಮೊರೀಸ್. ಅಂಡ್ ಈ ಒಂದು ಮೆಮೊರಿಲಿ ಇದು ಒಂದು ಆಡ್ ಆಗಿದೆ. ಅಂಡ್ ಇನ್ನೂ ಆಡ್ ಮಾಡೋದು ತುಂಬಾ ಇದೆ. ಅಂಡ್ ಇದು ಇಷ್ಟನ್ನು ಹೇಳ್ತಾ ಬನ್ನಿ ಮತ್ತೆ ನನ್ನ ಜರ್ನಿನ ಕಂಟಿನ್ಯೂ ಮಾಡ್ತೀನಿ. ಆ ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋ. ನೀವೇನಾದ್ರೂ ಮಹಾರಾಷ್ಟ್ರಕ್ಕೆ ಬಂದಾಗ, ಅದು ಮಹಾರಾಷ್ಟ್ರದಲ್ಲಿ ಕರಾಡ್ ಅನ್ನೋ ಒಂದು ಸ್ಥಳಕ್ಕೆ ಬಂದ್ರೆ ತಪ್ಪದೇ ಈ ಎರಡು ನದಿನ ವಿಸಿಟ್ ಮಾಡಿ ಅಂಡ್ ನಿಮ್ಮ ಒಂದು ಜರ್ನಿಲಿ ಈ ಒಂದು ಮೆಮೊರಿನ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನೀವು ಕೃಷ್ಣ ನದಿ ನೋಡೋಕಿನ ಮುಂಚೆ ಫಸ್ಟ್ ಮಾಡ್ಬೇಕಾಗಿರೋ ಕೆಲಸ ಗಣೇಶನ ದೇವಸ್ಥಾನನ ವಿಸಿಟ್ ಮಾಡುವಂತದ್ದು. ಈ ಒಂದು ಗಣೇಶನ ದೇವಸ್ಥಾನಕ್ಕೆ ಹೋಗಿ ಆಶೀರ್ವಾದ ಪಡೆದು ನೆಕ್ಸ್ಟ್ ನೀವು ಮಧ್ಯಾಹ್ನ ಬಂದಿದ್ರೆ ಈ ಒಂದು ಪಾರ್ಕ್ ತೋರಿಸ್ತೀನಿ ಬನ್ನಿ.
ಸ್ನೇಹಿತರೆ, ನೀವೇನಾದ್ರೂ ಕರಾಡಕ್ಕೆ ಬಂದಾಗ ಒಂದು ವೇಳೆ ಮಧ್ಯಾಹ್ನ ಇತ್ತು ಅಂದ್ರೆ ಸನ್ಸೆಟ್ ಆಗೋವರೆಗೂ ನೀವು ಈ ಒಂದು ಪಾರ್ಕ್ ನಲ್ಲಿ ರೆಸ್ಟ್ ಮಾಡ್ಬೋದು. ಯಾಕಂದ್ರೆ ಅಷ್ಟು ಅಚ್ಚುಕಟ್ಟಾಗಿ ಈ ಒಂದು ಪಾರ್ಕ್ ನ ಮೇಂಟೈನ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಎಷ್ಟು ನೆಮ್ಮದಿಯಾಗಿರುತ್ತೆ ಅಂತ. ಸನ್ಸೆಟ್ ಆಗೋವರೆಗೂ ನೀವು ಇಲ್ಲಿದ್ದಿ ನೆಕ್ಸ್ಟ್ ಕೃಷ್ಣ ಹಾಗೂ ಕೋಯ ನದಿ ಸೇರುವ ಆ, ಏನು ಆ ಸಂಗಮ ಇದೆ, ಅದನ್ನ ನೋಡಕ್ಕೆ ಎರಡು ಕಣ್ ಸಾಕಾಗಲ್ಲ. ಅಂಡ್ ಸನ್ಸೆಟ್ ಆಗೋವರೆಗೂ ನೀವು ಇಲ್ಲೇ ಇದ್ದಿ ನೋಡ್ಕೊಂಡು ಅಂಡ್ ನಿಮ್ಮ ಜರ್ನಿನ ಕಂಟಿನ್ಯೂ ಮಾಡಿ ಅಂತ ಹೇಳ್ತಾ ನಾನು ಎರಡು ಮಾತು. ಆ, ಸ್ನೇಹಿತರೆ, ಕೃಷ್ಣ ಹಾಗೂ ಕೋಯ ನದಿ ನೋಡ್ಕೊಂಡು ಮತ್ತೆ ನನ್ನ ಜರ್ನಿ ಸತ್ರ ಕಡೆಗೆ ಹೋಗ್ತಿದ್ದೆ. ಅಂದ್ರೆ ನೈಟ್ ಜರ್ನಿ ಮಾಡೋಣ ಅನ್ಕೊಂಡೆ. ಮಧ್ಯದಲ್ಲಿ ಸಿಟಿಲಿ ಇದ್ದಂಗೆನೆ ಸೈಕಲ್ ಪಂಚರ್ ಆಗೋಯ್ತು, ನೋಡ್ತಾ ಇರ್ಬೋದು. ಹಾಗಾಗಿ ನನ್ನ ಐಟಮ್ಸ್ನೆಲ್ಲ ಅಲ್ಲಿ ಅನ್ಲೋಡ್ ಮಾಡ್ಬಿಟ್ಟು ಪಂಚರ್ ಹಾಕ್ಸ್ಕೊಳಕ್ ಬಂದಿದ್ದೀನಿ. ಹೆಂಗೋ ನನ್ನ ಅದೃಷ್ಟ ಚೆನ್ನಾಗಿತ್ತು, ಸಿಟಿಲಾಗಿತ್ತು. ರಾತ್ರಿ ಹೊತ್ತು ಹೋಗ್ಬಿಟ್ಟು ಏನಾನ ಆಗಿದ್ದಿದ್ರೆ ನೈಟ್ ಎಲ್ಲ ರಸ್ತೆಲೇ ಇರ್ಬೇಕಾಗಿತ್ತು. ಗಾಯ್ಸ್, ಒಂದೇ ಒಂದ್ ಪಂಚರ್ ಆಗಿತ್ತು, ಹೆಂಗೋ ತಲೆನೋವಿಲ್ಲ ಈಗ. ಪಂಚರ್ ಹಾಕ್ಸ್ಕೊಂಡು ಯೋಚನೆ ಮಾಡ್ತಾ ಇದ್ದೀನಿ. ಟೈಮು ಸುಮಾರು ಆರು ಮುಕ್ಕಾಲು ಆಗಿದೆ. ಜರ್ನಿ ಕಂಟಿನ್ಯೂ ಮಾಡೋದ ಏನೋ ಅಂತ. ಐವತ್ತು ಕಿಲೋಮೀಟರ್ ಇದೆ. ಹ್ಮ್ ಪಂಚರ್ ಹಾಕ್ಸ್ಕೊಳ್ಳೋಣ, ಆಮೇಲೆ ಯೋಚನೆ ಮಾಡ್ತೀನಿ. ಆ, ಸ್ನೇಹಿತರೆ, ಫೈನಲಿ ಸೈಕಲ್ ಪಂಚರ್ ರೆಡಿ. ಹಾ, ಹೆಂಗೋ ತಲೆನೋವು ಕಮ್ಮಿ ಆಯ್ತು. ಅಂಡ್ ಟೈಮ್ ಸುಮಾರು ಏಳು ಗಂಟೆ ಆಗಿದೆ. ನೋಡೋಣ, ಆದಷ್ಟು ಕಿಲೋಮೀಟರ್ಸು ನೈಟ್ ಜರ್ನಿನೇ ಮಾಡ್ತೀನಿ ಇವತ್ತು. ಯಾಕಂದ್ರೆ ನಾಳೆ ಸತ್ರದಲ್ಲಿ ಕವರ್ ಮಾಡೋದು ತುಂಬಾನೇ ಇದೆ. ಆ ಬನ್ನಿ ಹೋಗೋಣ.